ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. 2025ನೇ ಇಸವಿ ಜುಲೈ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದ ಬುಧ 11ನೇ ಸ್ಥಾನ ಸಂಚಾರ ಮಾಡೋದ್ರಿಂದ ಭೂಮಿ, ಮನೆ, ಆಸ್ತಿಗಳನ್ನು ಮಾಡುವಂಥ ಯೋಗ, ಲಾಭವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ರಾಶ್ಯಾಧಿಪತಿನ 11ನೇ ಮನೆ ಕೂತಾಗ ಒಳ್ಳೆ ಫಲವನ್ನು ಕೊಡ್ತಾನೆ. ಶತ್ರುಸ್ಥಾನದಲ್ಲಿ ಕೂತಿದ್ದರೂ ಸಹ ಒಳ್ಳೆ ಫಲವನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಕೈ ಹಿಡಿದ ಎಲ್ಲ ಕೆಲಸಗಳನ್ನು ಸಾಧನೆ ಮಾಡ್ತೀರಿ ನೀವು ಕನ್ಯಾ ರಾಶಿಯವರು. ಮತ್ತು ಹಳೆಯ ವ್ಯವಹಾರಗಳೇನಾದ್ರು ಇದ್ದರೆ ಅದರಿಂದಲೂ ಲಾಭ ಆಗ್ತದೆ. ನಿಮ್ಮ ಹಳೆಯ ಕೆಲಸ ಕಾರ್ಯ ಯಾವ್ದಿದ್ರು ಅದರಲ್ಲೂ ಲಾಭವಾಗ್ತದೆ. ಉತ್ತಮ ರಾಜಯೋಗ ನಿಮಗೆ ವಿಶಿಷ್ಟವಾಗಿ ಒಂದು ಉತ್ತಮ ರಾಜಯೋಗ ಮತ್ತು ಹಿರಿಯ ರಾಜಕಾರಣಿಗಳಿಂದ ಸಹಾಯಗಳು ಒದಗಿ ಬರ್ತದೆ. ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಉದ್ಯೋಗದಲ್ಲಿ ಉನ್ನತ ರೀತಿ ಬದಲಾವಣೆ ಮಾಡ್ಕೊತೀರಿ, ಒಳ್ಳೆ ಆಫೀಸರ್ಸ್ ಆಗ್ತೀರಿ, ಒಳ್ಳೆ ವ್ಯಕ್ತಿ, ಒಳ್ಳೆ ಉದ್ಯೋಗ, ಬಡ್ತಿಗಳಾಗುವಂತಹದ್ದು ಮತ್ತು ವಿಶಿಷ್ಟವಾದ ಗೌರವ ಬರುವಂತಹ ಒಂದು ಉದ್ಯೋಗ ಸಿಗ್ತದೆ. ಮತ್ತು ಇದು ಒಂದು ಕೆಲಸಕ್ಕೆ ಪ್ರಯತ್ನ ಪಟ್ಟರೆ ಉದ್ಯೋಗದಲ್ಲಿ ಎಂಥ ಪ್ರಯತ್ನ ಪಡಬೇಕಪ್ಪ ಅಂದರೆ ಉನ್ನತವಾದ ಉದ್ಯೋಗ ಅಂದರೆ IAS ಮಾಡುವಂತಹದ್ದು, IPS ಮಾಡುವಂತಹದ್ದು, IFS ಮಾಡುವಂತಹದ್ದು, ಕಮಿಷನರ್ ಆಗುವಂತಹದ್ದು, ಮಂತ್ರಿಗಳ PAಗಳಾಗುವಂತಹ ಉದ್ಯೋಗಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ನೀವು ಬೇಕಿದ್ದರೆ ಪ್ರಯತ್ನವನ್ನು ಮಾಡಿಕೊಳ್ಳಿ. ನಿಮಗೆಲ್ಲರಿಗೂ ಇದು ಒಳ್ಳೆ ಫಲ ಸಿಗ್ತಾ ಇದೆ. ಸುಲಭವಾಗಿ ಅನುಕೂಲವಾಗುವಂಥ ಯೋಗ ಕನ್ಯಾ ರಾಶಿಯವರಿಗೆ. ಮತ್ತು ಸರ್ಕಾರದ ಸಹಾಯಗಳು ಹರಿದು ಬರ್ತದೆ. ಸರ್ಕಾರ ಸಹಾಯ ಮಾಡ್ತದೆ ನಿಮಗೆ, ಆ ಒಂದು ಒಳ್ಳೆ ಪವರ್. ಕಾರಣ ಒಂದು ಬುಧನ ಪವರ್ ಚೆನ್ನಾಗಿದೆ. ಮತ್ತು ಹೊರದೇಶಗಳಲ್ಲಿ ಹೋಗಿ ವ್ಯಾಪಾರ ಪ್ರಯತ್ನ ಮಾಡ್ತೀರಿ, ಉದ್ಯೋಗ ಮಾಡಬೇಕು ಅನ್ನೋ ಆಸೆನೂ ಈಡೇರುವಂಥ ಕಾಲ ಆಗ್ತಾ ಇದೆ. ಮತ್ತು ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಸ್ಕಾಲರ್ಶಿಪ್ ಸಿಗ್ತದೆ, ಫ್ರೀ ಒಂದು ಎಜುಕೇಷನ್ ಸಿಗ್ತದೆ. ಮತ್ತು ವಿಶೇಷವಾದ ಸರ್ಕಾರ ರಿಯಾಯಿತಿಗಳೆಲ್ಲ ಸಿಗ್ತದೆ ವಿದ್ಯಾರ್ಥಿಗಳಿಗೆ. ಪ್ರಯತ್ನವನ್ನು ಮಾಡ್ಕೊಳ್ಳಿ ಓದುವಂಥ ವಿದ್ಯಾರ್ಥಿಗಳು, ಇದು ಸರ್ಕಾರದಿಂದ ಸಿಗುವಂಥ ಲಾಭ ನಿಮಗೆ. ಮತ್ತು ಸರ್ಕಾರದ ರೀತಿ ನೀತಿಗಳ ಅರಿತು ಸರ್ಕಾರಕ್ಕೆ ಯಾವುದೇ ಮೋಸವನ್ನು ಮಾಡೋಕ್ಕೆ ಹೋಗಬಾರ್ದು, ಇಷ್ಟಿಟ್ಕೊಳ್ಳಿ. ಸರ್ಕಾರ ನಿಮಗೆ ಬೇಕಾದ ಸಹಾಯ ಮಾಡ್ತದೆ, ಆದರೆ ಸರ್ಕಾರಕ್ಕೆ ಹಿಂಬದಿಯಿಂದ ಮೋಸವನ್ನು ಮಾಡಬಾರ್ದು. ಮೋಸ ಮಾಡಿದರೆ ತಕ್ಕ ಫಲವನ್ನು ನೀವು ಮುಂದೆ ಅನುಭವಿಸ್ತೀರಿ. ಮತ್ತು ಧರ್ಮದ ರೀತಿ, ನ್ಯಾಯ ರೀತಿಯಲ್ಲಿ ನಡ್ಕೊಳ್ಳಿ ಸ್ವಲ್ಪ ಆದಷ್ಟು. ಮತ್ತು ಕುಟುಂಬದಲ್ಲಿ ಆಸ್ತಿ ವಿಭಾಗಗಳಾಗುವಂಥ ಚಾನ್ಸಸ್ ಇರ್ತದೆ. ಮತ್ತು ತಾಳ್ಮೆಯಿಂದ ಮನೆಯಲ್ಲಿ ಹಾಗೂ ಉದ್ಯೋಗ ಸ್ಥಳದಲ್ಲಿ ನಡ್ಕೋಬೇಕು. ಕನ್ಯಾ ರಾಶಿಯವರು ಸಿಡುಕಕ್ಕೆ ಹೋಗಬಾರ್ದು. ಸಿಡುಕು ಜಾಸ್ತಿ ನಿಮ್ಮದೆಲ್ಲ, ಸಿಡುಕು ಕೋಪ ಮಾಡ್ಕೊಂಬಿಡ್ತೀರಿ. ಯಾವುದೋ ಸಣ್ಣ ಸಹಾಯ, ಸಣ್ಣ ವ್ಯಕ್ತಿ ಸಹಾಯದಿಂದ ಕೆಡ್ತೀರಿ ನೀವೆಲ್ಲ. ಮತ್ತು ಪತಿ ಪತ್ನಿಯರಲ್ಲಿ ಸಾಮರಸ್ಯವಿರಲಿ. ಇದೇ ಪ್ರಾಬ್ಲಮ್ ಆಗೋದು ನಿಮಗೆ ಕನ್ಯಾ ರಾಶಿಯವರಿಗೆ. ಬೇಡವಾದ ವಿಷಯದಲ್ಲಿ ಗಂಡ ಹೆಂಡತಿ ಜಗಳ, ಏನು ಲಾಭನೇ ಇಲ್ಲ ಅಲ್ಲಿ, ಸುಮ್ಮನೆ ಜಗಳಗಳಾಡ್ತಾ ಇರ್ತೀರಿ, ಮನೆಯಲ್ಲಿ ಅಶಾಂತಿ ವಾತಾವರಣ ಮಾಡ್ಕೊಂಬಿಡ್ತೀರಿ. ನೋಡಿ, ದೇವರು ಚೆನ್ನಾಗಿ ಕೊಟ್ಟಿದ್ದಾರೆ ನಿಮಗೆಲ್ಲರೂ ಮುಂದೆ, ನಿಮ್ಮ ನಿಮ್ಮ ಅಭಿವೃದ್ಧಿ ಮಾಡಿಕೊಡ್ರಿ. ಈ ಮನೆಯ ಕುಟುಂಬ ವಿಚಾರವನ್ನು ಆದಷ್ಟು ಶಾಂತಿಯಿಂದ ಕಾಪಾಡ್ಕೊಳ್ಳಿ. ಮತ್ತು ಇದರಿಂದ ಮನೆ ನೆಮ್ಮದಿ ಹಾಳು ಮಾಡ್ಕೊಂಬಿಡ್ತೀರಿ, ಹೊರ ದುಡ್ಕೊಂಬರ್ತೀರಿ, ಮನೆಯೊಳಗೆ ನೆಮ್ಮದಿ ಇರೋದಿಲ್ಲ. ಕಾರಣ ನಿಮ್ಮ ಸಣ್ಣ ಪುಟ್ಟ ಜಗಳಗಳು. ಮತ್ತು ಉದ್ಯೋಗದಲ್ಲಿ ಬಡ್ತಿಗಳಾಗುವಂಥ ಚೆನ್ನಾಗಿದೆ. ಮತ್ತು ಕನ್ಯಾ ರಾಶಿಯವರ ತಂದೆಯ ಕುಟುಂಬದವರಿಗೆ ಅನೇಕ ರೀತಿಯಲ್ಲಿ ಹಣವನ್ನು ವ್ಯಯ ಮಾಡ್ತೀರಿ. ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪಂದರಿಗೆಲ್ಲ ಖರ್ಚುಗಳು ಮಾಡಿಕೊಡ್ತೀರಿ, ಏನೋ ಒಂದು ಸಹಾಯನೂ ಮಾಡ್ತೀರಿ. ಮತ್ತು ವ್ಯಾಪಾರ ವ್ಯವಹಾರಗಳೆಲ್ಲ ಒಳ್ಳೆ ಅಭಿವೃದ್ಧಿ ಆಗ್ತದೆ, ಆ ಕಡೆ ಗಮನ ಕೊಡಿ. ಮತ್ತು ನಿಮ್ಮ ಮಕ್ಕಳಿಗೆ ಚತುರವಾದ ಒಂದು ವಿಶಿಷ್ಟವಾದ ಮದುವೆಗಳು, ಯಾರು ನಿಮ್ಮ ಮಕ್ಕಳಿದ್ದೀರಿ ಅಂದರೆ ವಿಶೇಷವಾಗಿ ಕನ್ಯಾರಾಶಿಯ ಮಕ್ಕಳಿಗೆ ವಿವಾಹ ಯೋಗಗಳು ಕೂಡಿ ಬಂದಿದೆ. ಮತ್ತು ನಿಮ್ಮ ಮಕ್ಕಳಲ್ಲಿ ವಿದ್ಯೆಗೆ ಹಣದ ಅಭಿವೃದ್ಧಿಗಳು ಸಹ ಚೆನ್ನಾಗಿ ಸಿಗ್ತಾ ಇದೆ. ನಿಮ್ಮ ಹಿರಿಯರ ಆಸ್ತಿ, ಭೂಮಿ, ಹಣದ ಸಂಪತ್ತುಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಿರಿಯರ ಆಸ್ತಿ ಕೈ ಸೇರ್ತದೆ ನಿಮಗೆ. ಒಂದು ಉಪಾಧ್ಯಾಯ ಕೆಲಸಗಳಿಗೆ ಯಾರು ಪ್ರಯತ್ನ ಮಾಡ್ತೀರಿ ಅವರಿಗೆ ಸುಲಭವಾಗಿ ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳಲ್ಲಿ ಗೌರವ ಸಿಗ್ತದೆ. ನೋಡಿ, ಉಪಾಧ್ಯಾಯರಾಗಿ ಯಾರು ಮೇಷ್ಟ್ರಾಗಿ ಕೆಲಸ ಮಾಡಬೇಕು ಅಂತಿದ್ದೀರಿ, ದೊಡ್ಡ ದೊಡ್ಡ ಒಂದು ವಿದ್ಯಾಸಂಸ್ಥೆ ಪ್ರಯತ್ನ ಪಟ್ಟರೆ ನಿಮಗೆ ಕೈ ಸಿಗ್ತದೆ. ಮತ್ತು ಶುಕ್ರನ ಅನುಗ್ರಹವು ಭಾಳ ಚೆನ್ನಾಗಿದೆ ನಿಮಗೆ. ಯಾಕಂದರೆ ನಿಮಗೆ ಲಾಭ ಒಂದು ವಿಶೇಷವಾಗಿ ಧನಾಧಿಪತಿ ಒಂದು ಶುಕ್ರನೇ ನಿಮಗೆಲ್ಲ. ಹಾಗಾಗಿ ಆ ಶುಕ್ರನ ಅನುಗ್ರಹ ಭಾಳ ಉತ್ತಮ ಆಗಿರೋದ್ರಿಂದ ಜ್ಞಾನ ಮತ್ತು ಉತ್ತಮವಾದ ಜ್ಞಾನ, ಗೌರವ, ಐಶ್ವರ್ಯ ಉಳ್ಳಂಥ ಒಳ್ಳೆ ಜೀವನ ಸಂಗಾತಿ ಸಿಗುವಂಥ ಯೋಗ ಭಾಳ ಚೆನ್ನಾಗಿರ್ತದೆ. ಮದುವೆಗೆ ವಧುವಾಗಲಿ ವರ ಆಗಲಿ ಒಂದು ಉತ್ತಮವಾದ ಐಶ್ವರ್ಯಯುಕ್ತವಾದಂತಹ ಒಂದು ವಧುವರು ಸಿಗ್ತಾರೆ ಅಂತ ಹೇಳ್ಬೋದು. ಮತ್ತು ವಿವಾಹ ಜೀವನದಿಂದ ಭಾಗ್ಯೋದಯ ಪ್ರಾರಂಭ ಆಗ್ತದೆ. ಹಾಗಾಗಿ ವಿವಾಹಕ್ಕೆ ಪ್ರಯತ್ನವನ್ನು ಮಾಡಿ. ಯಾರು ವಿವಾಹಗಳಾಗ್ತಿಲ್ಲ ಅವರ ಪ್ರಯತ್ನ ಮಾಡಿರಿ, ಭಾಳ ಅನುಕೂಲವಾಗ್ತದೆ. ಮತ್ತು ಹಿರಿಯ ವ್ಯಕ್ತಿಗಳಿಗೆ ಎರಡನೇ ಸಂಬಂಧಗಳು, ಯಾರ್ಯಾರು ಎರಡನೇ ಮದುವೆ ಮಾಡಿಕೊಂಡಿದ್ದೀರಿ ಅಂಥವರಿಗೂ ಸಹ ಲಗ್ನವಾಗುವಂಥ ಯೋಗ ಚೆನ್ನಾಗಿದೆ, ಸಿಗತ್ತಿವಾಗ. ಹಾಗಾಗಿ ಅದರ ಪ್ರಯತ್ನ ಮಾಡ್ಬೋದು. ಬಡ ಜನರಿಗೆ ಸಹಾಯ ಮಾಡಿ. ಯಾರೋ ಇದ್ದರೆ ಯಾಕೆ ಮಾಡಬೇಕು ಅಂದರೆ ಅವರ ಬೆಂಬಲವೂ ಸಹ ನಿಮಗೆ ಸಿಗ್ತದೆ ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ. ಹಾಗಾಗಿ ಅಂಥ ಸಹಾಯವನ್ನು ಮಾಡಿ. ನಿಮ್ಮ ತಾಯಿಯನ್ನು ಹೆಚ್ಚಾಗಿ ಗೌರವಿಸಿ ಮತ್ತು ಅವರ ಮಾತಿಗೆ ಬೆಲೆ ನೀಡಿ. ಅವರು ನಿಮಗಾಗಿ ಬಹಳ ಕಷ್ಟಪಟ್ಟಿರ್ತಾರೆ. ನಿಮ್ಮ ತಾಯಿ ಬಹಳ ಕಷ್ಟ ಬಿದ್ದಿರ್ತಾರಪ್ಪ ಕನ್ಯಾ ರಾಶಿಯವ್ರಿಗೆ.
ಹಾಗಾಗಿ ಅಂಥವರಿಗೆ ಒಂದು ನೋವು ಕೊಡಬೇಡ್ರಿ. ಗೌರವದಿಂದ ನೀವು ಊಟ ಹಾಕಿಲ್ಲ ಅಂತ ಗೌರವದಿಂದ ಭಕ್ತಿಯಿಂದ ನಮಸ್ಕಾರ ಮಾಡೋರು. ಯಾಕೆಂದರೆ ತಾಯಿ ಹರಸ್ತಾಳೆ. ನಾವು ತಾಯಿಯ ಆಶೀರ್ವಾದವನ್ನು ತೊಗೊಂಡ್ರೆ ಎಲ್ಲ ದೋಷ ಪರಿಹಾರವಾಗಿ. ತಾಯಿಯ ಆಶೀರ್ವಾದ ಭಾಳ ಮುಖ್ಯ ನಿಮಗೆ. ಈ ತಾಯಿಯ ಆಶೀರ್ವಾದ ತೊಗೊಂಡ್ರೆ ಸಾಕು, ನೀ ಯಾವ ದೇವರು ಬೇಡ, ಧರ್ಮ ಬೇಡ ನಿಮಗೆ. ಅಷ್ಟು ಒಂದು ಅನುಗ್ರಹವನ್ನು ತಾಯಿ ಮಾಡ್ತಾಳೆ ಕನ್ಯಾರಾಶಿಯವರಿಗೆ. ಹಾಗಾಗಿ ಆ ತಾಯಿಯ ಆಶೀರ್ವಾದವೇ ನಿಮಗೆ ಜುಲೈ ತಿಂಗಳಲ್ಲಿ ಒಳ್ಳೆಯ ಫಲವನ್ನು ಕೊಡ್ತಾರೆ. ದಿನಾ ನಿಮಗೆ ನಮಸ್ಕಾರ ಮಾಡಿ ಅವ್ರು ಹೇಳಿದ ಮಾತು ಕೇಳ್ಕೊಂಡು ಇದ್ದು ಬಿಟ್ಟರೆ ದೇವರು ನಿಮ್ಗೆ ಅನುಗ್ರಹ ಮಾಡ್ತಾರೆ. ಯಾಕೆ ತಾಯಿಯಲ್ಲಿ ಭಗವಂತ ನಿಂತು ನಿಮ್ಗೆ ಅನುಗ್ರಹವನ್ನು ಮಾಡ್ತಾರೆ. ಹಾಗಾಗಿ ಆ ತಾಯಿಯನ್ನು ಬಹಳ ಗೌರವ ನೋಡ್ಕೊಂಡು ಸಾಕು, ಇದೇ ನಿಮಗೆ ಶಾಂತಿ. ಬೇರೆ ಯಾವ ಗ್ರಹಗಳ ಶಾಂತಿ ಅವಶ್ಯಕತೆ ಇಲ್ಲ ಕನ್ಯಾ ರಾಶಿಯವರಿಗೆ. ಹಾಗೆ ಕನ್ಯಾ ರಾಶಿಯವರಿಗೆ ಜುಲೈ ತಿಂಗಳು ಬಹಳ ಉತ್ತಮ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ನಮಸ್ಕಾರಗಳು.